Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ನೆನ್ನೆ ವ್ಲಾಗ್ ನೋಡಿದರೆ ಅದರ ನೆಕ್ಸ್ಟ್ ಕಂಟಿನ್ಯೂಷನ್ ಇದಾಗಿರುತ್ತೆ. ಇವತ್ತು ಬಂದು ಜುಲೈ 18 ನಾನು ಈ ವ್ಲಾಗ್ನ ರೆಕಾರ್ಡ್ ಮಾಡ್ತಿರೋದು. ಸೊ ಆ್ಯಕ್ಚುಲಿ ನಾವು ಬೆಳಗ್ಗೆನೆ, ಅಂದರೆ ಸುಮಾರು ಒಂದು 8, 8:30 ಅಷ್ಟರಲ್ಲಿ ಎಲ್ಲ ಸ್ನಾನ ಮುಗಿಸ್ಕೊಂಡು ನಾವು ಇದ್ದಂಥ ನಂದಕಮ್ ರೆಸ್ಟ್ ಹೌಸ್ನ ಚೆಕ್ಔಟ್ ಮಾಡಿದ್ವಿ. ಇದಾದಮೇಲೆ ನಾವು ಇಲ್ಲಿಂದ ಗೋವಿಂದರಾಯ ಸ್ವಾಮಿ ಪಟ್ಟಣಕ್ಕೆ ಹೋಗಬೇಕು ಅಂತ ಹೇಳಿ ಎಲ್ಲ ಕಾರ್ ಸ್ವಲ್ಪ ಕೆಳಗಡೆ ಪಾರ್ಕ್ ಮಾಡಿದ್ವಿ. ಅದು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿರೋದು. ಎಲ್ಲ ಕಡೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡು ಹೋಗಿದ್ವಿ. ಅಂದರೆ ಅಲ್ಲಿ ಸುತ್ತಮುತ್ತ ಪಾಪನಾಶಿನಿ, ಗೋವಿಂದರಾಯ ಸ್ವಾಮಿ ಪಟ್ಟಣ, ಹಾಗೆ ಅಲ್ಮೇಲು ಮಂಗಾಪುರ, ಇದೆಲ್ಲ ತುಂಬ ಇದೆ ಅಲ್ಲಿ ನೋಡುವಂಥ ಪ್ಲೇಸಸ್ಸು. ಅಲ್ಲೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮಾವ ಒಂದ್ಸರಿ ಹ್ಞೂ ಅಂತಾರೆ, ಒಂದ್ಸರಿ ಬೇಡ ಅಂತಾರೆ. ನಮ್ಮ ಅತ್ತೆಗೆ ಅಲ್ಮೇಲು ಮಂಗಾಪುರ ನೋಡಬೇಕಂತ ಆಸೆ ಇತ್ತು, ಬಟ್ ಅದಾಗಲಿಲ್ಲ ಕೊನೆಗೂ. ಸೊ ನಾವು ಅಲ್ಲಿಂದ ಕಾರಲ್ಲೆಲ್ಲ ಲಗೇಜ್ ಎಲ್ಲ ಶಿಫ್ಟ್ ಮಾಡಿ, ನಾವು ಹೋಗುವಾಗ ಕಡಿಮೆ ಲಗೇಜ್ ಇತ್ತು, ಬರುವಾಗ ಲಗೇಜ್ ತುಂಬ ಜಾಸ್ತಿ ಹೆವಿಯಾಗಿ ಹೋಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಶಿಫ್ಟ್ ಮಾಡಿ ಕಾರಲ್ಲಿ ನಾವಿವಾಗ ಹೊರಡ್ತಾ ಇದ್ದೀವಿ. ಸೊ ಅಲ್ಲೇನಂದರೆ ಈ ನಂದಕಮ್ ಗೆಸ್ಟ್ ಹೌಸ್ ಅಥವಾ ರೆಸ್ಟ್ ಹೌಸ್ ಅಲ್ಲೇನಿತ್ತು, ಅಲ್ಲಿ ನಾವು ಟಿಕೆಟ್ಸ್ ಬುಕ್ ಮಾಡುವಾಗೇನೆ ಒಂದಷ್ಟು ಅಮೌಂಟ್ನ, 1000+ ಅಮೌಂಟ್ನ ಡೆಪಾಸಿಟ್ ಮಾಡಬೇಕು. ಚೆಕ್ಔಟ್ ಆಗಿ ವಿತಿನ್ 5 ಡೇಸ್ ಒಳಗಡೆ ಅದು ಅಕೌಂಟ್ಗೆ ರೀಫಂಡ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು ಇಲ್ಲೇನು ಶಾಪಿಂಗ್ ಮಾಡೋಕ್ಕೆ ನಮ್ಮ ಮಾವ ಬಿಡಲಿಲ್ಲ. ನಮ್ಮ ಮಾವಂಗೆ ಅದೆಲ್ಲ ಇಷ್ಟನೇ ಇಲ್ಲ, ಶಾಪಿಂಗ್ ಮಾಡೋದು ಅದು ಇದೆಲ್ಲ, ಅದೆಲ್ಲ ಯಾಕೆ ಇದೆಲ್ಲ ಯಾಕೆ ಅಂತ. ಮನೇಲಿ ದೊಡ್ಡವರು ಅಂದಮೇಲೆ ಹಂಗೆ ಅಲ್ವಾ? ಸೊ ಬೈತಾರೆ. ಅದಕ್ಕೆ ನಾವು ಅಲ್ಲೇನು ಶಾಪ್ ಮಾಡಲಿಲ್ಲ. ಸೊ ನೆಕ್ಸ್ಟು ಅಲ್ಲೆಲ್ಲ ಹೋಗ್ತೀವಲ್ಲ, ಅಲ್ಲಿ ಸಿಗುತ್ತೆ ಅಂತ ಹೇಳಿ ನಾವು ಕೂಡ ಹಂಗೆ ಬಂದ್ವಿ. ಸೊ ಇಲ್ಲಿ ಬೆಟ್ಟ ಇಳೀತಾ ಇದ್ದೀವಿ. ಬೆಟ್ಟ ಇಳಿಯುವಾಗ ಸುಮಾರು ಜನ ನೋಡಿ ಇಲ್ಲಿ ಮನೆ ಕಟ್ಟೋರು ಮತ್ತು ಏನಾದರೂ ಆಸೆ ಇರೋರು ಬೆಟ್ಟ ಹತ್ತೋ ಟೈಮಲ್ಲಿ ಕಲ್ಲು ಜೋಡಿಸ್ತಾರೆ ಅಂತ. ಸೊ ನಾನು ಕೂಡ ಅಂದ್ಕೊಂಡಿದ್ದೀನಿ, ನನ್ನ ಮನಸ್ಸಲ್ಲಿ ಏನೋ ಒಂದು ಆಸೆ ಇದೆ, ಅದು ನೆರವೇರಿದ್ರೆ ನೆಕ್ಸ್ಟು ಬೆಟ್ಟ ಹತ್ತುತ್ತೀನಿ. ನಾನು ಒಂದು ಸರಿನೂ ತಿರುಪತಿ ಬೆಟ್ಟ ಹತ್ತಿಲ್ಲ ಇಲ್ಲಿವರೆಗೂ. ಸೊ ಹತ್ತಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಹತ್ತಿದ್ದಾರೆ, ನಾನು ಒಬ್ಳನ್ನ ಬಿಟ್ಟು. ಸೊ ಅದಕ್ಕೆ ನೆಕ್ಸ್ಟ್ ಇಯರ್ ಅಥವಾ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಬೆಟ್ಟ ಹತ್ತುತ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇಲ್ಲಿ ಗೋವಿಂದರಾಯ ಸ್ವಾಮಿ ಪಟ್ಟಣ ಇದು. ಸೊ ಇಲ್ಲಿವರೆಗಷ್ಟೇ ಮೊಬೈಲ್ ಅಲೋ ಇತ್ತು. ಅದಾದಮೇಲೆ ಮೊಬೈಲ್ ಅಲೋ ಮಾಡಲಿಲ್ಲ. ಅಲ್ಲೇ ಡೆಪಾಸಿಟ್ ಮಾಡಿಸ್ಕೊಂಡು ಮುಂದೆ ಕಳಿಸಿದ್ರು. ನನ್ನ ಮೊಬೈಲ್ ಅಲೋ ಇದೆ, ವಿಡಿಯೋ ಮಾಡೋಣ ಅಂತ ಎತ್ಕೊಂಬಂದಿದ್ದೆ, ಬಟ್ ಆಗಲಿಲ್ಲ. ಇಲ್ಲಿ ದೇವರು ಮಲಗಿರೋ ಅಂಥ ಒಂದು ಆಸನದಲ್ಲಿ ಇರ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಒಳಗಡೆ. ಸೊ ನೀವೇನಾದರೂ ತಿರುಪತಿ ವಿಸಿಟ್ ಮಾಡಿ, ಖಂಡಿತ ಎಲ್ಲರೂ ವಿಸಿಟ್ ಮಾಡೇ ಇರ್ತಾರೆ. ಬಟ್ ಒಂದು ಸರಿ ಮಾಡಿಲ್ಲ ಅಂದರೆ ಇಲ್ಲಿಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಾವು ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಮುಗಿಸ್ಕೊಂಡ್ವಿ. ಗೋವಿಂದರಾಯ ಸ್ವಾಮಿ ಪಟ್ಟಣದ ಸುತ್ತಮುತ್ತ ಸುಮಾರು ಹೋಟೆಲ್ಸ್ ಇದೆ, ಸೊ ಅಲ್ಲೇ ಮುಗಿಸ್ಕೊಂಡ್ವಿ. ಸೊ ನೋಡಿ, ಇದೇ ದೇವಸ್ಥಾನ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ನನಗೆ ದೇವ್ರ ಗರ್ಭಗುಡಿಲಿ ದೇವರು ಮಲಗಿರುವಂಥ ಆಸನದಲ್ಲಿ ನೋಡೋಕೆ ತುಂಬಾ ಇಷ್ಟ ಆಯಿತು. ಲೈಕ್ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಎಲ್ಲ ಇದೆಯಲ್ಲ, ಅದೇ ಥರ ಬರ್ತದೆ ಆಲ್ಮೋಸ್ಟು. ಸೊ ಅದೆಲ್ಲ ಆದಮೇಲೆ ಆಚೆ ಕಡೆ ಬಂದು ನಾವು ಅಲ್ಲೇನೂ ತಗೊಂಡಿರ್ಲಿಲ್ವಲ್ಲ, ಸೊ ನಮ್ಮ ಮಾವನ ಮೊದಲೇ ಕಳಿಸ್ಬಿಟ್ವಿ. ಇಲ್ಲಾಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ, ಎಲ್ಲೂ ಏನೂ ಈ ತಗೊಳಕ್ಕೆ ಬಿಡಲ್ಲ, ಮೆಮೊರಿನೇ ಇರಲ್ಲ ಏನೂ. ಮತ್ತು ಮಕ್ಳಿಗೂ ಇಷ್ಟು ದೂರ ಬಂದಮೇಲೆ ಏನಾದರೂ ಒಂದು ಖುಷಿ ಇರುತ್ತೆ ಮಕ್ಳಿಗೆ ತಗೊಂಡೋದ್ರೆ ಅಥವಾ ಮಕ್ಳಿಗೆ ಕೊಡಿಸಿದ್ರೆ. ಸೊ ಅದಕ್ಕೆ ನಮ್ಮ ಮಾವನ ನಾವು ಬರ್ತೀವಿ ಮುಂದೆ ಹೋಗಿ ಮಾವ ಅಂತ ಹೇಳ್ಬಿಟ್ಟು ಕಳಿಸಿ, ಅದಾದಮೇಲೆ ಇಲ್ಲೆಲ್ಲ ಏನೇನು ಬೇಕೋ ಎಲ್ಲನೂ ತಗೊಂಡು ನೆಕ್ಸ್ಟು ಇಲ್ಲಿಂದ ನಾವು ಕಾಳಹಸ್ತಿ ಟೆಂಪಲ್ಗೆ ಹೋಗಿದ್ದು.
ಸೊ ಫ್ರೆಂಡ್ಸ್, ನಾವಿವಾಗ ಕಾಳಹಸ್ತಿ ದೇವಸ್ಥಾನದಲ್ಲಿ ಇದ್ದೀವಿ. ತಿರುಪತಿಯಲ್ಲಿ ನಾವು ರೂಮ್ ಚೆಕ್ಔಟ್ ಮಾಡಿ ಅಲ್ಲಿಂದ ಗೋವಿಂದರಾಯ ಸ್ವಾಮಿ ಪಟ್ಟಣ ಅಲ್ಲಿಗೆ ಹೋಗಿದ್ವಿ. ಅದ್ರ ಕ್ಲಿಪ್ಪಿಂಗ್ಸ್ ಈಗ ಆಲ್ರೆಡಿ ನೋಡಿರ್ತೀರ. ಸೊ ಅಟ್ ಪ್ರೆಸೆಂಟ್ ನಾವು ಕಾಳಹಸ್ತಿಲಿದ್ವಿ.
ಇಲ್ಲೇನಾಯಿತು ಅಂದರೆ, ನಾನು, ನಮ್ಮ ಅತ್ತೆ, ಯಶು, ಸುಬ್ಬು, ನಮ್ಮ ಮನೆಯವರು ಇಷ್ಟು ಜನ ಒಂದು ಕಡೆ ಆಗೋದ್ವಿ. ನಮ್ಮ ಮಾವನೇ ಸಪ್ರೇಟ್ ಆಗೋದ್ರು. ನಮ್ಮ ಮಾವ ಮುಂದೆ ಮುಂದೆ ಹೋಗ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ವೆಯ್ಟ್ ಮಾಡ್ಕೊಂಡು ಹಿಂದೆ ಆಗ್ಬಿಟ್ಟಿದ್ರು. ನಾವು ಈ ಗೇಟಲ್ಲಿ ಹೋಗಿ ಆ ಗೇಟಲ್ಲಿ ಬಂದು ದರ್ಶನ ಮುಗಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಮಾವ ಎಲ್ಲೋಗಿದ್ವಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಿಂಗಾಗಿ ಮಿಸ್ ಆಗೋಗ್ಬಿಟ್ಟಿದ್ರು. ಆಮೇಲೆ ಅಲ್ಲಿಂದ ಬಂದಮೇಲೆ ಎಲ್ಲರೂ ಒಟ್ಟಿಗೆ ಈ ಜೋಳ ಅಂದರೆ ನಮ್ಮ ಅತ್ತೆಗೆ, ನಮ್ಮ ಮಾವಂಗೆ ಎಲ್ಲರಿಗೂ ಇಷ್ಟ ನಮ್ಮ ಮನೆಯಲ್ಲಿ. ಸೊ ತಗೊಂಡು ತಿಂತಾಯಿದ್ರು. ಆ್ಯಂಡ್ ಅದಾದಮೇಲೆ ನಾವಿಲ್ಲಿ ಕಂಚಿಗೆ ಬಂದ್ವಿ. ಇದು ಬಂದು ಕಂಚಿದು ಪಲ್ಲಿ ಗೋಲ್ಡನ್ ಲಿಜಾರ್ಡ್ ಅಥವಾ ಬಂಗಾರ ಪಲ್ಲಿ ದೇವಸ್ಥಾನ ಇದು. ಈ ದೇವಸ್ಥಾನದ ಹೆಸರು ಬಂದು ವರದರಾಜ ಪೆರುಮಾಳ್ ಟೆಂಪಲ್ ಅಂತ ಹೇಳ್ತಾರೆ. ಸೊ ಹೇಳ್ತಾರೆ ಏನೋ ಅದೇ ದೇವಸ್ಥಾನ. ಸೊ ಇಲ್ಲಿ ಗೋಲ್ಡನ್ ಪಲ್ಲಿ ಇದೆ, ಅದನ್ನು ಮುಟ್ಟಿದ್ರೆ ಪಲ್ಲಿ ದೋಷಗಳೇನೇ ಇದ್ದರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇದಕ್ಕಿಂತ ಮುಂಚೆ ನಾವು ಕಂಚಿ ಕಾಮಾಕ್ಷಿ ಟೆಂಪಲ್ಗೆ ಹೋಗಿದ್ವಿ. ಅದ್ರದ್ದು ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಪಾರ್ಕಿಂಗಲ್ಲೇ ಮೊಬೈಲ್ ಇಸ್ಕೊಬಿಟ್ಟಿದ್ರು ಅದಕ್ಕೆ. ಅದು ಕೂಡ ತುಂಬ ಚೆನ್ನಾಗಿದೆ ಕಂಚಿ ಕಾಮಾಕ್ಷಿ ದೇವಸ್ಥಾನ. ಕಂಚಿ ಅಂದರೆ ಅದೇ ಬರುತ್ತಲ್ವ ಹೆಸರು. ಸೊ ಅದಾದಮೇಲೆ ಆಲ್ಮೋಸ್ಟ್ ನೈಟ್ ಒಂದು 6, 6:15 ಆಗಿತ್ತು ನಾವು ಇಲ್ಲಿಗೆ ಬಂದಾಗ. ಇಲ್ಲೂ ಅಷ್ಟೇ ಸಖತ್ತು ಕ್ಯೂ. ಆಮೇಲೆ ಪಲ್ಲಿ ದರ್ಶನಕ್ಕೆ ತುಂಬ ಒಳಗಡೆ ಹೋಗಬೇಕು, ಒಳಗಡೆ ಹೋಗಿ ಏಣಿ ಎಲ್ಲ ಹತ್ತಬೇಕು. ಮೆಟ್ಲುಗಳಂತೂ ಫುಲ್ಲು ಏನಂತಾರೆ ಸ್ಟ್ರೇಟ್ ಇದೆ ಮೆಟ್ಲುಗಳು, ವಯಸ್ಸಾದವ್ರು ಹತ್ತಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಅದಷ್ಟೇ ಅಲ್ಲದೆ ಮಳೆ ಬಂದಿತ್ತಲ್ಲ, ವಿಪರೀತ ಸೊಳ್ಳೆಗಳು. ಇಲ್ಲೊಂದು ಸ್ವಲ್ಪ ಜಾಸ್ತಿನೇ ಕಷ್ಟ ಆಗೋಯ್ತು. ತಿರುಪತಿ ಕಂಪೇರ್ ಮಾಡಿದ್ರೆ ಇಲ್ಲೇ ಜಾಸ್ತಿ ಕಷ್ಟ ಆಗಿತ್ತು ಅನ್ಕೋಬೋದು. ಆದರೂ ಎಲ್ಲ ದೇವಸ್ಥಾನಗಳಲ್ಲೂ ಕ್ಯೂ ನಿಂತಾದರೂ ಪರವಾಗಿಲ್ಲ, ಫೈನಲಿ ದೇವ್ರ ಮುಖ ನೋಡಿದ್ಮೇಲೆ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ದೇವಸ್ಥಾನದಲ್ಲೂ ಚೆನ್ನಾಗಿ ದರ್ಶನ ಆಯಿತು. ಇಲ್ಲಿ ಫಸ್ಟ್ ಬಂದು ನರಸಿಂಹಸ್ವಾಮಿ ಇದೆ. ಅದಾದಮೇಲೆ ಕ್ಯೂ ಅಲ್ಲಿ ಹೋಗಿ ಮೆಟ್ಲತ್ತಿ ಒಳಗಡೆ ಎಲ್ಲ ಹೋಗಿ ಅದಾದಮೇಲೆ ವೆಂಕಟೇಶ್ವರ ಸ್ವಾಮಿ ಅಂದರೆ ವರದರಾಜ ಸ್ವಾಮಿ, ಅಂದರೆ ನಾನಾ ರೂಪ ಅಂತ ಹೇಳ್ತಾರಲ್ಲ ಹಾಗೆ. ಅದಾದಮೇಲೆ ಅದರಿಂದ ಫುಲ್ಲು ಮೇಲೆ ಹೋಗಿ ಮೇಲೆ ಗೋಡೆಗೆ ಅಂದರೆ ಸೀಲಿಂಗಲ್ಲಿ ಇರೋದು ಪಲ್ಲಿ, ಅದ್ರ ದರ್ಶನ ಮಾಡಬೇಕು.
ಫೈನಲಿ ನಮಗೆ ಬೇಡವ ಪಲ್ಲಿ ದೇವಸ್ಥಾನದಲ್ಲಿ ದರ್ಶನ ಆಯಿತು.
ಪಲ್ಲಿ ದರ್ಶನ ಮಾಡಕ್ ಹೋಗ್ಬಿಟ್ಟು ನಾವೇ ಪಲ್ಲಿಗಳಾಗ್ಬಿಟ್ಟಿದೀವಿ ನೋಡಿ, ಕಾಣ್ತದೆ. ಬಾಲಗಳೆಲ್ಲ ಉದ್ರೋಗ.
ಕಾಲೆಲ್ಲ ನೋವು. ಅದು ಹೆಂಗೈತೆ ಅಂದರೆ ಒಳಗಡೆ ಒಳಗಡೆ ಒಳಗಡೆ.
ನಮ್ ಸುಬ್ಬು ನಮ್ನೆಲ್ಲ ಎತ್ಕೊಂಡ್ ಪಾಪ ಕರ್ಕೊಂಡು
ಸುಸ್ತಾಗ್ಬಿಟ್ಟವನೆ. ಸೊ ಎಷ್ಟು ಕಷ್ಟ ಅಂದರೆ ಮೆಟ್ಲು ಹತ್ತಬೇಕು, ಮೆಟ್ಲು ಇಳಿಬೇಕು, ಫುಲ್ಲು ಕಷ್ಟ ಆಗೋಯ್ತು. ಕೊನೆಗೆ ದರ್ಶನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇನ್ನು ಎಷ್ಟೊಂದು
ಬಿಟ್ಟಿಲ್ಲ, ಕಷ್ಟ ಆದ್ರೂ ಬಿಡ್ಲಿಲ್ಲ.
ಇನ್ನು ಎಷ್ಟೊಂದು ಜನ ಇದ್ದಾರೆ ಅಂದರೆ ಅಲ್ಲಿ ಈ ದೇವಸ್ಥಾನ ನೋಡಿದ್ರೆ ಖಾಲಿ ಖಾಲಿ ಹೊಡಿತೈತೆ. ಅಷ್ಟು ಜನ ಅವರ ಅಂತ ಡೌಟ್ ಹೊಡಿತೈತೆ, ಅಷ್ಟು ಜನ ಅವರೇ. ಫೈನಲಿ ನಮಗೆಲ್ಲ ದರ್ಶನ ಆಯಿತು. ಇವಾಗ ಇಲ್ಲೇ ರೂಮ್ ಮಾಡ್ತೀರಾ ಇಲ್ಲ ಓಡಿಸ್ತೀರಾ?
ದೇವಸ್ಥಾನಕ್ಕೆ ಹೋಗಿ ತುಂಬ ಸುಸ್ತಾಗಿತ್ತು. ನಾನಂದೆ ಬೆಳಗ್ಗೆ ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ, ಬಟ್ ನಮ್ಮ ಅತ್ತೆ ಮಾವ ಒಪ್ಕೊಳ್ಳೇ ಇಲ್ಲ. ಇವಾಗಲೇ ಮುಗಿಸ್ಕೊಬಿಡು, ಇಲ್ಲಿಂದ 100 ಕಿಲೋಮೀಟರ್ಸ್ ಅಷ್ಟು ದೂರ, ನಾವು ಇವಾಗಲೇ ಹೋದರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಆವಾಗಲೇ ಒಂದು 9:30 10 ಗಂಟೆ ಆಗಿತ್ತು. ಸ್ಯಾರಿ ಶಾಪ್ ಮಾಡಿಕೊಂಡು ಅಲ್ಲಿಂದ ನಾವು ಬಿಟ್ವಿ.
ಸೊ ಫ್ರೆಂಡ್ಸ್, welcome back. ನಾವು ಕಂಚಿ ದೇವಸ್ಥಾನಗಳನ್ನು ದರ್ಶನ ಮಾಡಿಕೊಂಡು ಆಮೇಲೆ ಕಂಚಿಲಿ ನಮ್ಮ ಯಜಮಾನ್ರು ಬರ್ಡೇ ಗಿಫ್ಟ್ ಕೊಡ್ಸಿದ್ರು.
ತಗೊಂಡ್ಲು.
ಸೀರೆ ತಗೊಂಡೆ ಕಂಚಿಲಿ. ಅದ್ರ ಸಪ್ರೇಟ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓ ಸುಬ್ಬು ಮಲಗಿದ ಎದ್ಬಿಟ್ಟ. ನಮ್ಮ ಅತ್ತೆ ಒಂದು ಸೀರೆ ಕೊಡ್ಸಿದ್ರು ಗೈಸ್. ಅಮ್ಮ.
ನನಗೆ ಇವಳೇ ಕೊಡ್ಸಿದ್ಲು, ನನ್ನ ಕಾಸು ಇರ್ಲಿಲ್ಲ.
ನಮ್ಮ ಅತ್ತೆಗೆ ಸೀರೆ ಉಟ್ಕೊಂಡ್ರೆ ಆಯ್ತಲ್ವಂತೆ.
ನೋಡಿ, ಎಲ್ಲ ಕಳ್ಕೊ ಬರ್ತದ ಮನೇಲಿ.
ಮೊನ್ನೆ ಡ್ರೆಸ್ಗಳು ತಗೊಂಡ್ರು.
ನಾನ್ ತಗೊಳ್ಳಿಲ್ಲ ಯಾವ್ದನ್ನು.
ಆದ್ರೆ ಹಾಕೊಳ್ಳಿಲ್ಲ. ಸೊ ಇವಾಗ ಇದು ಯಾವುದೋ ರೋಡು, ಯಾವ ರೋಡು, ಯಾವ ಊರು ಗೊತ್ತಿಲ್ಲ. ಇಲ್ಲಿ ಪಂಜಾಬಿ ಡಾಬಾದಲ್ಲಿ ಊಟ ಮಾಡಕ್ಕೆ ಬಂದಿದ್ದೀವಿ. ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ನಾವಿನ್ನ ಲಾಡ್ಜ್ ಹುಡುಕ್ಬೇಕು, ಬೆಳಗ್ಗೆ ಹೋಗ್ಬೇಕು ಊರಿಗೆ. ಅಮ್ಮ, ಭಯ ಐತೆ ಅಲ್ಲ?
ನೀನೇ.
ಅಮ್ಮ, ಬಾ ಅಮ್ಮ, ಬೇಡ.
ತಿಕ್ಲು.
ಊಟ ಹೆಂಗದಮ್ಮ?
ಪರವಾಗಿಲ್ಲ, ಚೆನ್ನಾಗೈತೆ.
ಒಂಚೂರು ಚೆನ್ನಾಗಿಲ್ಲ. ಸುಳ್ಳು ಹೇಳ್ಬೋದು.
ನಮ್ಮತ್ತೆ ಚೆನ್ನಾಗಿಲ್ಲ ಅಂತ ತಿಂತಾ ಇಲ್ಲ.
ಇದು ಅದೇ ನಾನ್ ವೆಜ್ ಆಗಿದ್ರೆ ಒಂದ್ ಸ್ವಲ್ಪ ಹೋಗೋದು. ನಾವು ಗುರುವಾರ ಬೇರೆ ತಿನ್ನಲ್ಲ, ಆಮೇಲೆ ತಿರುಪತಿ ಬೇರೆ ಹೋಗಿದೀವಲ್ಲ, ಅದಕ್ಕೆ. ನಮ್ಮ ಬರ್ತಡೇ ಟ್ರೀಟು ನನ್ನ ಹೆಂಡತಿ ಕೊಡಿಸ್ತಾರೆ.
ನಮ್ಮ ಅತ್ತೆ ಕೊಡಿಸ್ತಾರೆ ನಾಳೆ ಬರ್ತಡೆ.
ಮನೇಲೆ.
ಅಲ್ಲಮ್ಮ?
ಫ್ರೆಂಡ್ಸ್, ನಾಳೆ ನಮ್ಮ ಅಜ್ಜಿ ಚಿಕನ್ ತಂದು ಮಾಡ್ತದಂತೆ.
ಇನ್ನೇ ಇಲ್ಲೇ ಇರ್ತೀವಿ.
ಎಷ್ಟು ಬೆಳಗ್ಗೆ ಒಂದು 11 ಗಂಟೆ ಅಷ್ಟು ಉಂಟು.
ಸೊ ಫ್ರೆಂಡ್ಸ್, ಫೈನಲಿ ತುಂಬ ಹುಡುಕಿದ್ವಿ ರೂಮ್ಸ್ಗೆ. ಹೊರ್ಗಡೆ ಹೋದರೆ ಇದೊಂದು ಪ್ರಾಬ್ಲಮ್, ಎಲ್ಲಿ ಏನಿರುತ್ತೆ ಅಂತ ಗೊತ್ತಿರಲ್ವಲ್ಲ. ಸೊ ನಾವು ಫೈನಲಿ ತಮಿಳ್ನಾಡಿನ ಆರ್ಕಾಟ್ ಅನ್ನುವಂಥ ಒಂದು ಊರಲ್ಲಿ ರೂಮ್ನ ಮಾಡ್ಕೊಂಡಿದ್ವಿ. ಒನ್ ನೈಟ್ಗೆ 3500 ಏನೋ ತೊಗೊಂಡ್ರು. But okay, room, family room ಚೆನ್ನಾಗಿತ್ತು. ಸೊ ಇಲ್ಲಿ ಮಲ್ಕೊಂಡು ಬೆಳಗ್ಗೆ ಹೋಗೋಣ ಅಂತ ಹೇಳಿ ನಾವು ಇಲ್ಲೇ ಸ್ಟೇ ಆಗಿದ್ದೀವಿ. ಇದು ಆಲ್ಮೋಸ್ಟ್ ಕಂಚಿಯಿಂದ ಒಂದು 100+ ಕಿಲೋಮೀಟರ್ಸ್ ದೂರ ಇದೆ. ನಮ್ಮ ಮಾವ ಹೊಸೂರಿಗೆ ಹೋಗ್ಬಿಡು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವ್ರಿಗೆ. ಬಟ್ ಅವ್ರಿಗೆ ಬೆಳಗ್ಗೆಯಿಂದ ಡ್ರೈವಿಂಗ್ ಮಾಡಿ ಸುಸ್ತಾಗಿದ್ದರಿಂದ, ಇಲ್ಲಪ್ಪ ನನಗೆ ನಿದ್ದೆ ಬರ್ತಾಯಿದೆ, ನಾವು ಇಲ್ಲೆಲ್ಲಾದರೂ ಮಲ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದು ರೂಮ್ ಮಾಡ್ಕೊಂಡ್ವಿ. ಸೊ ಇಲ್ಲಿಂದ ಬೆಳಗ್ಗೆಗೆ ಎದ್ದು ನಾವು ಹೊರಟಿದ್ದು.
ನಮ್ಮ ಸುಬ್ಬುಗೆ ಇಷ್ಟೊತ್ತಾದರೂ ನಿದ್ದೆ ಬಂದಿಲ್ಲ. ಅಣ್ಣ, ನಮಸ್ಕಾರ ಅಣ್ಣ. ರಾತ್ರಿಯಿಂದ ಅವ್ರ ಅಜ್ಜಿನ ಇಟ್ಕೊಬಿಟ್ಟವನೆ, ನಮ್ಮ ಹತ್ರ ಮಲ್ಕೊಳ್ಳಲ್ವಂತೆ ಇನ್ಮೇಲೆ. ಅವ್ರ ಅಜ್ಜಿ ಹತ್ರ ಮಲ್ಕೊತಾನಂತೆ ಗೈಸ್. ಅದು ಪ್ಯಾಂಟ್ ಬಿಸ್ಬಿಟ್ಟೆ ಮಲ್. ಸೊ ಎಸ್, ಅಷ್ಟೇ ಫ್ರೆಂಡ್ಸ್ ಈ ವ್ಲಾಗು. ಅಲ್ಲಿ ಮಲ್ಕೊತಾನಂತೆ ಅವ್ರ ತಾತ ಅವನು ಇಬ್ರು. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಾಳೆ ಬೆಳಗ್ಗೆ ಇದೊಂದು ರೂಮ್ ಟೂರ್ ಮಾಡ್ತೀನಿ, ಮತ್ತೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನಾಳೆ ಮನೆಗೆ ಹೋಗ್ತೀವಮ್ಮ. ನಾಳೆ ಮನೆಗೆ ನಮ್ಮ ಅತ್ತೆ ನೈಟಿ ಹಾಕೊಂಡೇ ಬರ್ತಾರಂತೆ ಮನೆಗೆ. ಸಾಕಾಗೋಗ್ಬಿಟ್ಟೈತಂತೆ ಗೈಸ್. ಅದಕ್ಕೆ ಮತ್ತೆ ಹೋಗ್ಬಿಟ್ಟು ಕಂಚಿ ಸೀರೆ ತಗೊಂಡವ್ರು. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thanks for watching.